ಇವತ್ತು ಇವ್ರು ಬಂದಿದ್ದಾರೆ, ಟ್ರೀಟ್ಮೆಂಟ್ ತೊಗೊಳಕ್ ಬಂದಿಲ್ಲ, ನನ್ ನೋಡಕ್ ಬಂದಿದ್ದಾರೆ.
ಬರ್ಲಿಲ್ವ? ಸತ್ಯವಾಗ್ಲೂ ನಿಜ ಸರ್, ನೀವು ನೋಡಬೇಕು, ನಾನು ನಿಮ್ಮ ಜೊತೆ ನಾನು ಮಾತಾಡಬೇಕು. ಉದ್ದವ ಎಷ್ಟು ಕಲರಲ್ಲಿ ತೀರ್ಸಿದ್ರು ರೀ
ಐದು ವರ್ಷದ ಬ್ಯಾಕ್ ಪೇನ್ ಜಸ್ಟ್ ಕಲರ್ ಥೆರಪಿನಲ್ಲಿ ಅವರೇ ವಾಸಿ ಮಾಡ್ಕೊಂಡಿದ್ದಾರೆ, ನಮ್ಮ ಹತ್ರ ನಮ್ಮ ಹತ್ರ ಬಂದಿಲ್ಲ.
ಅವರೇ. ಇಲ್ಲ ಇಲ್ಲ ಸರ್, ನಾನೇ ನೋಡ್ಕಂಡೆ.
ಇದೇ ನಮ್ಮ ಉದ್ದೇಶ ಸರ್.
ನಮ್ದು ಇನ್ನೊಂದು ಸರ್, ಇವ್ರಿನ್ನು ಸರ್ ಒಂದು ನೈಟ್ಗೆ ನನಗೆ ನಿಮ್ಮ ಜೊತೆ ನಮ್ಮ ಕೈ ಕೈ ಹಾಕ ಕಷ್ಟ ಹೆಂಗಾಯ್ತು ಅಂದರೆ ಒಂದು ನೈಟ್ಗೆ ಎತ್ತು ಸರ್ ಹೇಳ್ತೀನಿ ಸರ್.
ಹ್ಮ್ ಹತ್ತು ಸರಿ ನಿದ್ದೆ ಯಾವಾಗ ಮಾಡ್ತಿದ್ರಿ?
ನಿದ್ದೆ ಬರ್ತಿರಲಿಲ್ಲ ಸರ್, ಗೊತ್ತಿರಲಿಲ್ಲ.
ಹ್ಮ್
ಬೆಳಗಿನ ಟೈಮ್ ನಿದ್ದೆ ಮಾಡೋದು ಏನು ಹಿಂಗಾಗೋಯ್ತಲ್ಲ ಅಂದ್ಬಿಟ್ಟು ತಿಳಿಯ.
ಹ್ಮ್
ಇದೇ ಸೇಮ್ ಹಿಂಗೆ ಹುಡುಕುತ್ತವರಿಗೆ ಇವರಿಂದ ಅಂತ ಬಂತು ಸರ್, ಬತ್ತು ವೀಡಿಯೋ.
ಇವರಿಂದ ಒಂದು ಬಂತು ವಿಡಿಯೋ.
ಆಗ ಧೈರ್ಯ ತಗೊಂಡೆ.
ಎಲ್ಲಿ ಹಾಕಿದ್ರಿ ತೋರಿಸಿ.
ನೋಡಿ ಸರ್, ಇನ್ನೂ ಅದೇ ನೋಡಿ ಸರ್, ಇಲ್ಲಿ
ಇಲ್ಲಿದೆ, ಇಲ್ಲಿ ಹಾಕಿದ್ರ? ಹಾ, ಎಲ್ಲೋ ಮತ್ತೆ ಬ್ಲ್ಯಾಕ್.
ಹಾಕ್ತೀನಿ ಸರ್, ಅದನ್ನೂ ಇಲ್ಲಿ ಇಲ್ಲಿದೆ.
ಹಾ ಹಾ ಹಾ
ಇದಕ್ಕೆ ಹಾಕೊಂಡು ಇದನ್ನೂ ಯಾಕೆನೋ ನೋಡುವ, ಇದನ್ನೂ ಒಂದು ತಿಂಗಳು ಹಾಕೋಣ, ಒಂದೊಂದೇ ಒಂದೊಂದೇ ಬರೋಣ.
ಹಾ ಹಾ
ಯಾಕೆಂದ್ರೆ ಎಲ್ಲನೂ ತಗೊಂಡು ನಾನೇನು ಮಾಡ್ತಾನೆ, ಒಂದೊಂದೇ ಬರುವಂತ ಸರ್.
ಹಾ
ನಿಜವಾಗ್ಲೂ ಅದ್ಭುತ ಸರ್, ಅದ್ಭುತ
ಅದ್ಭುತ.
ಅದ್ಭುತ, ಹೇಳ್ಕೊಕ್ಕಾಗಲ್ಲ ಅದ ಸಾರ್.
ಇವಾಗ ಎಷ್ಟು ಸತಿ ಹೇಳ್ತೀರಾ?
ಮಲಿಕತ್ತು ಅಂದ್ರೆ ಹೇಳೋದೇ ಇಲ್ಲ. ಬಸವರಾಜ್ ಸಾರು ಇನ್ನು ದೇವ್ರು ಸಿಕ್ತಂಗೆ ಸಿಕ್ಬಿಟ್ಟವ್ರೆ, ಇನ್ನು ಖಂಡಿತ ಆಗತ್ತೆ ಇದು. ಈ ಪುಣ್ಯಾತ್ಮ ಇನ್ನು ನಾಲ್ಕೈದು ವರ್ಷದ ಮುಂಚೆದಾಗ ಸಿಕ್ಬಿಟ್ಟಿದೆ, ಇನ್ನೂ ಚೆನ್ನಾಗಿತ್ತು ಅನ್ಕಂಡೆ ಮನಸ್ಸಲ್ಲಿ.
<laughs>